ರಾತ್ರಿ ಬಂದು 3 ಗಂಟೆ. ಇವಾಗ ಊಟ ಮಾಡ್ತಾ ಇದ್ದೀವಿ. ಸ್ವಿಗ್ಗಿಯವರು ಅರ್ನಿಂಗ್ ಬಂದು ಒಂಚೂರು ಬೇಸಿನೇ ಮಾಡವ್ರೆ, 1800 ಮಾಡವ್ರೆ. ಬೆಳಗ್ಗೆ 12 ಗಂಟೆ ಸ್ಟಾರ್ಟ್ ಮಾಡವ್ರೆ. ಒಂದು ಫುಡ್ಡು ಕ್ಯಾನ್ಸಲ್ ಆಗಿತ್ತು, ಅದಕ್ಕೆಲ್ಲ ನನ್ನ ಹತ್ರನೇ ಕ್ಯಾನ್ಸಲ್ ಆಗಿತ್ತು. ಊಟ ಮಾಡ್ತಾ ಇದ್ದೀವಿ. ಕ್ಯಾನ್ಸಲ್ ಆಗಿರೋ ಏನು ದೋಸ್ತದು? ಮೇಘನಾ ಫುಡ್ಸಲ್ಲಿ ಕ್ಯಾನ್ಸಲ್ ಆಗಿತ್ತು. ಫುಲ್ ಖುಷಿಯಲ್ಲಿದ್ದೀವಿ. ಏನೋ ಕ್ಯಾನ್ಸಲ್ ಆಗಿತ್ತಲ್ಲ, ಫ್ರೀಯಾಗಿ ತಿನ್ನೋದು ಅಂದ್ರೆ ಇದೆ ಅಂತಾರ. ಅದಕ್ಕಾಗಿ ಫುಲ್ ಒಂದು ಖುಷಿ ನಮ್ಮ ಫ್ರೆಂಡ್ಗೆ. ಅವನು ಚಿಕನ್ ತಿನ್ನಲ್ಲ, ಅದಕ್ಕಾಗಿ ಬರೀ ರೈಸ್ ತಿಂತವನೆ. ನಾನು ಚಿಕನ್ ತಿಂತೀನಿ, ಅದಕ್ಕಾಗಿ ಅವನು ಒಂಚೂರು ಕಡೆಕ್ ಮಾಡಿದ್ದಾನೆ. ಅಷ್ಟೇ ಈ ವಿಡಿಯೋದಲ್ಲಿ ಅಷ್ಟೇ. ಫ್ರೀಯಾಗಿ ತಿನ್ನೋದು ಒಂಥರ ಖುಷಿ. ಭಾಳ ದಿನ ಆಯಿತು ಅಂದರೆ 3 ಗಂಟೆಗೆ ಉಣೋ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ, ದುಡಿಬೇಕು, ಉಣಬೇಕು. ಇದು ಬಂದ್ಬಿಟ್ಟು ಚಿಕನು. ಅವ್ರೇನು ಮುಟ್ತಾ ಇಲ್ಲ, ಸುಮ್ಮ ರೈಸು ಒಂದು ಚಟ್ನಿ ಹಾಕೊಂಡವ್ರೆ. ಚಿಕನ್ ಮಾತ್ರ ಟೇಸ್ಟಿ ಐತೆ. ಅರ್ನಿಂಗ್ ಬಂದು ಇವತ್ತಿಂದು 1800 ಆಗೈತೆ. ಅವ್ರದ್ದು ಬಂದ್ಬಿಟ್ಟು 1900 ಆಗೈತೆ. ಲಾಕ್ ತೆಗಿ ತೋರಿಸು ಎಷ್ಟಾಗೈತೆ. ಇಲ್ಲಿ ನೋಡ್ತಾ ಇರ್ಬೋದು, 1900 ಮಾಡವ್ರೆ. ಇನ್ಸೆಂಟಿವ್ ಒಂದು 500 ಬರುತ್ತೆ ಬೆಳಗ್ಗೆ ಅಷ್ಟೊತ್ತರಲ್ಲಿ. ಚೆನ್ನಾಗಿ ಹೊಡೆದವ್ರೆ ಇವತ್ತು. ಫುಲ್ ಮಳೆ ಕೂಡ ಐತೆ. ಇವತ್ತಿನ ಡೇಟ್ ಕೂಡ ಹಾಕಿದ್ದೀನಿ. ಚೆನ್ನಾಗೈತೆ. 3:30 ಆಗೈತೆ. ಊಟ ಮಾಡ್ತಾ ಇದೀವಿ ಈಗ. ಮಳೆ ಬರ್ತೈತಲ್ಲ, ಈಗೆಲ್ಲ ಏನೋ ಮಾಡ್ತವ್ರೆ ನಮ್ಮ ಫ್ರೆಂಡ್ ಎಲ್ಲ, ಅವರೆಲ್ಲ ದುಡಿತವ್ರೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನೀವು ಮತ್ತೊಂದು ವಿಡಿಯೋನ ಸಿಗೋಣ ಹಂಗೆ ಮುಂದೆ.